ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಈ ದಿನ ಈ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ಇಲ್ಲಿ ನಾನು ನೀರು ಒಂದು ಚೆಂಬು ನೀರು ಕಾಸ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸಾಲ್ಟ್ ಉಪ್ಪು ಹಾಕ್ಕೊಂಡು ಕಾಸ್ಕೊಂಡಿದ್ದೀನಿ. ಚೆನ್ನಾಗಿ ಮರಳಿದ ಮೇಲೆ ಒಂದು ಚೆಂಬಿಗೆ ಇಲ್ಲಿ ಒಯ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಮೊದಲಿಗೆ ಹಿಟ್ಟು ಒಂದು ಬೇಸನ್ ತೊಗೊಂಡು ಅದರಲ್ಲಿ ಹಿಟ್ಟು ಎಷ್ಟು ಬೇಕು ನಮಗೆ, ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ಹಿಟ್ಟನ್ನ. ನಾನಿಲ್ಲಿ ನೋಡಿ ತಗೊಂಡಿದ್ದೀನಿ. ಹಾಗೆ ಕಾಸ್ಕೊಂಡಿರ್ತೀವಲ್ಲ ಸಾಲ್ಟ್ ಹಾಕ್ಕೊಂಡು ನೀರು, ಆ ನೀರನ್ನ ಇದರಲ್ಲಿ ಹಾಕ್ಕೊತ, ನೀರು ಬಿಸಿ ಇರೋದ್ರಿಂದ ಕೈಯಲ್ಲಿ ಕಲ್ಸೋಕ್ಕಾಗಲ್ಲ, ಅದಕ್ಕಾಗಿ ನಾವಿಲ್ಲಿ ಈ ಚೌಡು ತಗೊಂಡು ಕಲಿಸ್ತಾ ಇದ್ದೀನಿ ನೋಡಿ, ಕೈ ಸೌಟು. ಈ ಥರ ಎಲ್ಲ ಸ್ವಲ್ಪ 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 ಹಾಕ್ಕೊಂಡು ಹಿಟ್ಟಿಗೆ ನೀರು ಎಷ್ಟು ಹಿಡಿಯುತ್ತೆ ಅಂತ ನೋಡ್ಕೊಳ್ತಾ ಹಾಕ್ಕೊಳ್ತಾ ಹೋಗಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಇಲ್ಲಿ ನೋಡಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಆಲ್ರೆಡಿ. ಇದೇ ರೀತಿ ಮಾಡ್ಕೊತ ಹೋಗಿ. ಎಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಗ್ತಿದೆಯಾ ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೋಸ್ಕರ ನೀವು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕೆಳಗಡೆ ಒಂದು ಲೈಕ್ ಮಾಡಿ ವಿಡಿಯೋಗೆ ದಯವಿಟ್ಟು. ಅದೇ ರೀತಿ ಹೊಸ್ದಾಗಿ ನೋಡೋರಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋ ಇನ್ನೂ ಮುಂದಕ್ಕೆ ಫಾರ್ವರ್ಡ್ ಆಗುತ್ತೆ ತುಂಬ ಜನ ನೋಡೋಕ್ಕೆ. ಈಗ ನೋಡಿ ಯಾವ ರೀತಿ ಕಲಿಸ್ಕೊಂಡಿದ್ದೀನಿ ತೋರಿಸಿದ್ನಲ್ಲ, ಅದೇ ರೀತಿ ಹಿಟ್ಟನ್ನು ಸ್ಮೂತಾಗಿ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಿಟ್ಟು ಮುಚ್ಚಿಟ್ಮೇಲೆ ಈ ರೀತಿ ತಗೊಂಡು ಅದನ್ನು ನಾನು ತೊಟ್ಕೊಳ್ಳೋ ರೀತಿ ಈ ಥರ ನೋಡ್ಕೊಳ್ಳಿ, ನೋಡಿ ಅದೇ ರೀತಿ ತೊಟ್ಕೊಳ್ಳಿ, ರೊಟ್ಟಿ ರೆಡಿ ಆಗುತ್ತೆ. ಈಗ ಅದನ್ನು ತೊಗೊಂಡು ಹಂಚಿನ ಮೇಲೆ ಹಾಕಿದ್ದೀನಿ ನೋಡಿ. ಹಂಚಿನ ಮೇಲೆ ಹಾಕಿದ ಮೇಲೆ ಒಂದು ಮಿನಿಟ್ ಆದಮೇಲೆ ಇಲ್ಲಿ ನೀರು, ತಣ್ಣೀರನ್ನ ನಾವು ಈ ಥರ ಬಟ್ಟೆ ತಗೊಂಡು ಒಂದು ಕ್ಲಾತ್ ತೊಗೊಂಡು ಅದ್ರ ಮೇಲೆ ಹಿಂಗೆ ಒರೆಸ್ಕೋಬೇಕು ನೀರನ್ನ. ಮತ್ತು ತಿರ್ವಾಕೊಂಡ್ಮೇಲೆ ರೊಟ್ಟಿ ನೋಡಿ ರೆಡಿಯಾಗಿದೆ. ಚೆನ್ನಾಗಿರುತ್ತೆ ಟೇಸ್ಟು. ಅಕ್ಕಿ ರೊಟ್ಟಿ ಹಳ್ಳಿ ಕಡೆ ಫೇಮಸ್ಸು. ಒಂದ್ಸಲಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಒಂದ್ಸಲಿ ಟ್ರೈ ಮಾಡಿ ಎಲ್ಲರೂ. ನಿಮ್ಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಅದೇ ರೀತಿ ನಮಗೆ.